ಸಜ್ಜಿ ರೊಟ್ಟಿ, ತುಪ್ಪ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ನೋಡ್ರಿ, ಟೈಮ ಪೌಣೆ ಏಳಾಗೈತಿ. ಅಂದ್ರೆ ಪೌಣೆ ಏಳು ಅಂದ್ರೆ ಏಳು ಗಂಟೆಗೆ ಒಂದು ಹತ್ತು ಹದಿನೈದು ನಿಮಿಷ ಕಮ್ಮಿ ಐತ್ರಿ. ಇವತ್ತು ನಾಷ್ಟಕ್ಕಿದ್ರೆ ಚಪಾತಿ ಮತ್ತು ಅವರೆಕಾಯಿ ಪಲ್ಯನ ರೆಡಿ ಮಾಡ್ಕೋಬೇಕ್ರಿ. ಥಂಡಿ ಅಂತೂ ಸಿಕ್ಕಾಪಟ್ಟೆ ಐತಿ, ಬೆಳಗ್ಗೆ ಏಳಾಕ ವಲ್ಲ ಅನಿಸ್ತೈತಿ. ಬಟ್ ಏಳಲೇಬೇಕಲ್ರಿ, ಫುಲ್ ಏನು ಅಂತಾರಲ್ಲ ಐಸ್ನಾಗ ಇಟ್ಟಂಗೆ ಆಗ್ತೈತಿ ಹೊರಗಡೆ ಹೋದ್ರೆ. ಹಿಂಗಾಗಿ ವಾಕಿಂಗ್ನೂ ಹೋಗಿಲ್ಲ ರೀ. ಈಗ ಮೂರ್ನಾಲ್ಕು ದಿವಸ ಆಯಿತು, ಒಲ್ಲ ಅನ್ಸಾಕತ್ತೈತಿ. ಮತ್ತು ಈ ಏಳು ಗಂಟೆ ಮೇಲೆ ಹೋಗ್ಬೇಕಂದ್ರೆ ಅಡ್ಗೆ ಕೆಲಸ ಇರ್ತೈತಲ್ರಿ, ಹಿಂಗಾಗಿ ವಾಕಿಂಗ್ ಮಾಡೋಕ್ಕೂ ಹೋಗಿಲ್ಲ. ಥಂಡಿ ಜಾಸ್ತಿ ಐತೆ ಅಂತೇಳಿ. ನಿಮ್ಮ ಕಡೆ ಎಲ್ಲ ಥಂಡಿ ಹೆಂಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮಲ್ಲಂತೂ ಸಿಕ್ಕಾಪಟ್ಟೆ ಥಂಡಿ ಐತಿ ನೋಡ್ರಿ. ಮತ್ತು ನಮ್ಮ ಮನೆ ಸ್ವಲ್ಪ ಹೊರ ಸೈಡ್ ಆಗುತ್ತಲ್ಲ, ಅಂದ್ರೆ ಜಾಸ್ತಿ ಮನೆ ಇಲ್ಲಲ್ಲ, ಹಿಂಗಾಗಿ ತೀರಾ ಥಂಡಿ ಹತ್ತೈತ್ರಿ. ಫುಲ್ ಮನೆ ಒಳಗೆ ಕುಂತ್ರೂ ಅಷ್ಟು ಥಂಡಿ ಬರ್ತಾ ಇರ್ತೈತಿ. ಹಿಂಗಾಗಿ ಏಳಾಕ ಒಲ್ಲ ಅನಿಸ್ತೈತಿ. ಈಗ ಅದು ಪುಡಿ ಉಪ್ಪು ಮಾಡ್ಕೋಬೇಕಂತ ಒಂದೆರಡು ನಿಮಿಷ ಉಪ್ಪನ್ನು ಹುರಿದ್ಬಿಟ್ಟು ಪುಡಿ ಮಾಡ್ಕೋಬೇಕ್ರಿ. ಅಂದ್ರೆ ಹಂಗೆ ಪುಡಿ ಮಾಡಕ್ಕೆ ಹೋದ್ರೆ ಅದು ಜಲ್ದಿ ಸಣ್ಣ ಆಗಂಗಿಲ್ಲ, ನೀರಿನ ಅಂಶ ಇರ್ತೈತೆ ಅಲ್ರಿ. ಹಿಂಗಾಗಿ ಒಂದು ತವಿ ಮೇಲೆ ಹಾಕಿಬಿಟ್ಟು ಒಂದೆರಡು ನಿಮಿಷ ಬಿಸಿ ಮಾಡ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಂಡ್ರೆ ಚಲೋತ್ನಾಗೆ ಪುಡಿ ಆಗುತ್ತೆ ರೀ. ನಾನು ಹೊರಗಡೆಯಿಂದ ಪುಡಿ ಉಪ್ಪು ತರಕ್ಕೆ ಹೋಗಂಗಿಲ್ಲ. ಮನೆ ಮನೆ ಒಳಗೆ ಏನದು ಸಾರಿ ಹೊರಗಡೆಯಿಂದ ಏನು ಕಲ್ಲುಪ್ಪು ತಂದಿರ್ತೀವಲ್ರಿ, ಅದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ಟು ಪುಡಿ ಮಾಡ್ಕೊತೀನಿ. ಈಗ ಹಿಟ್ಟು ಕಲ್ಸಾಕ ಬೇಕಾಗಿತ್ತಂತೇಳಿ ಮತ್ತೆ ಪುಡಿ ಮಾಡ್ಕೊಂಬಿಟ್ಟು ಹಿಟ್ಟಷ್ಟು ಕಲಸಿಟ್ಟು ಪಲ್ಯ ಮಾಡಿ ಚಪಾತಿ ಮಾಡ್ರೆ ಆಗುತ್ತಂತ ಹಿಟ್ಟು ಕಲಸಿಡಾಕತ್ತೀನಿ ನೋಡಿರಿ. ಬೆಳಗ್ಗೆ ಎದ್ದ ಕೂಡಲೇ ಸ್ವಲ್ಪ ಏನಂತಾರೆ ನಾಷ್ಟದ ಕೆಲಸ ಮುಗೀತಂದ್ರೆ ನಿವಾಂತ ಅನ್ಸುತ್ತೆ. ಹಿಂಗಾಗಿ ಅವರೆಕಾಯಿ ಪಲ್ಯನ ರೆಡಿ ಮಾಡ್ಕೋಬೇಕು ಮತ್ತು ಚಪಾತಿನೂ ರೆಡಿ ಮಾಡ್ಕೋಬೇಕು. ಫಸ್ಟಿಗಿದ್ರೆ ಅವರೆಕಾಯಿ ಪಲ್ಯ ಮಾಡೋಕೆ ಅವರೆಕಾಯಿನ ಕುದ್ಸಾಕೆ ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕಿದ್ರೆ ಟೇಸ್ಟ್ ಆಗುತ್ತಂತ ಖಾರ ಪುಡಿನೂ ಖಾಲಿ ಆಗೈತ್ರಿ. ಹಿಂಗಾಗಿ ಅದನ್ನ ಸ್ವಲ್ಪ ಮಾಡ್ಕೊಂಡ್ರೆ ಐತಂತ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಹುರ್ಕೊಂಡು ಪುಡಿ ಮಾಡಿದ್ರೆ ಐತ್ರಿ. ಅಂದ್ರೆ ಆಲ್ರೆಡಿ ನಾನು ಯಾವ ರೀತಿ ಅದನ್ನ ರೆಡಿ ಮಾಡ್ಕೊಂತಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಅಂದ್ರೆ ಖಾರ ಪುಡಿ ಆಗಲಿ, ಅಗಸಿ ಹಿಂಡಿ ಆಗಲಿ ಭಾಳ ಮಸ್ತ್ ಆಗ್ತೈತಿ. ಮತ್ತು ಇದು ಖಾರ ಪುಡಿ ಆಗಲಿ ಮತ್ತು ಅಗಸಿ ಹಿಂಡಿ ಆಗಲಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದು. ಬಟ್ ಈಗ ಅಷ್ಟೊಂದು ಇಷ್ಟಪಟ್ಟು ತಿನ್ನಂಗಿಲ್ಲ ರೀ. ನಮ್ಮ ಮನೆಯೊಳಗಾದರೂ ಅಷ್ಟೆ, ಇದನ್ಯಾಕೆ ಹಾಕ್ತೀರಿ ಮಮ್ಮಿ, ಕಪ್ ಕಪ್ ಆಗುತ್ತಂತೆ ಅಂತಾರೆ. ಬಟ್ ಆರೋಗ್ಯಕ್ಕೆ ಒಳ್ಳೇದಂತ ನಾನು ಹಾಕ್ತಾ ಇರ್ತೀನಿ ರೀ. ಬಟ್ ಮನೋತನ ಇದ್ರೆ ಹಾಕಬೇಡ್ರಿ ಅಂತಾರೆ. ಅವ್ರ ಮಾತು ಕೇಳಿಬಿಟ್ರೆ ಏನೂ ಹಾಕಕ್ಕೆ ಹೋಗಬಾರ್ದು. ಅಂದ್ರೆ ಆ ಥರ ಮಾತಾಡ್ತಾರಲ್ರಿ, ಮಕ್ಳಿಗೆ ಗೊತ್ತಿರಲ್ಲ. ಹೀಗಾಗಿ ಈಗ ಖಾರವನ್ನು ಹುರಿದಿಟ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನ ಪುಡಿ ಮಾಡ್ಕೊಂಡ್ರಾಯ್ತು. ಈಗ ಅವರೆಕಾಯಿ ಪಲ್ಯ ಮಾಡೋಕ್ಕೆ ಒಗ್ಗರಣೆನೂ ರೆಡಿ ಮಾಡ್ಕೊಂಬಿಟ್ಟು ಆಮೇಲೆ ಅದು ಎಲ್ಲ ಹಾಕಿಬಿಟ್ಟು ಲಾಸ್ಟಿಗೆ ಸ್ವಲ್ಪ ಅದು ಖಾರ ಎಲ್ಲ ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಂಬಿಟ್ಟು ಮ್ಯಾಲಿಂದ ಹಾಕಿದ್ರೆ ಐತ್ರಿ. ಅಂದ್ರೆ ಪಲ್ಯ ಎಲ್ಲ ರೆಡಿ ಆದಮೇಲೆ ಅವರೆಕಾಯಿ ಪಲ್ಯಕ್ಕೆ ಮತ್ತು ಚೌಳಿಕಾಯಿ ಪಲ್ಯಕ್ಕೆ ಖಾರ ಪುಡಿ ಹಾಕಿದ್ರೇ ಟೇಸ್ಟ್ ಆಗುತ್ತೆ. ಅವಾಗೆಲ್ಲ ಹಾಕ್ತಿದ್ರು, ಬಟ್ ಈಗ ಇತ್ತೀಚೆಗೆ ಕಡಿಮೆ ಆಗೈತ್ರಿ. ಅಂದ್ರೆ ಹಾಕೋದು ಅಷ್ಟೊಂದು ಇಷ್ಟಪಡಂಗಿಲ್ಲ ಅಂತ ಮಕ್ಕಳು ನಾವು ಬಿಟ್ಟು ಬಿಡ್ತೀವಿ. ಒಬ್ರು ಸಿಸ್ಟ್ರ ಕಮೆಂಟ್ ಮಾಡಿದ್ರು, ಈಗೊಮ್ಮ ನೀವು ಉತ್ತರ ಕರ್ನಾಟಕದವ್ರು ಅಂತೀರಿ, ಅದಕ್ಕೆ ಚೌಳಿಕಾಯಿ ಪಲ್ಯಕ್ಕೆ ಅವ್ರಿಕಾಯಿ ಪಲ್ಯಕ್ಕೆ ಖಾರದ ಪುಡಿ ಹಾಕಕ್ಕೆ ಹೋಗಂಗಿಲ್ಲಲ್ರಿ ಅಂತ ಅನ್ನಕತ್ತಿದ್ರು. ಬಟ್ ಹಾಕ್ತೀವಿ ರೀ, ಮಕ್ಳಿಗೆ ಇಷ್ಟ ಇಲ್ಲ ಅಂತೇಳಿ ಒಂದೊಂದ್ಸಲ ಬಿಟ್ಟು ಬಿಡೋದಾಗುತ್ತೆ. ಯಾಕಂದ್ರೆ ಹಾಕಕ್ಕೆ ಹೋಗಬೇಡ್ರಿ ಮಮ್ಮಿ ಅಂತ ಬಿಡ್ತಾರಲ್ಲ, ಹೀಗಾಗಿ ಬಿಡೋದಾಗುತ್ತೆ. ಈಗ ನಾನು ಭೀ ಜಳಕ ಜಳಕ ಮಾಡಿ ಬಂದು ಇನ್ನು ಚಪಾತಿನ ರೆಡಿ ಮಾಡ್ಕೋಬೇಕು ನೋಡಿರಿ. ಆ್ಯಕ್ಚುಲಿ ಜಲ್ದಿನೇ ಮಾಡಬೇಕಿತ್ತು. ಮನುನು ಕಾಲೇಜ್ಗೆ ಒಂಬತ್ತು ಗಂಟೆಗೆ ಹೋಗ್ತೀನಂದ. ತನು ಇದ್ರೆ ಕಾಲೇಜ್ಗೆ ಹೋಗಲ್ಲ ಅಂತ ಆಕಿಗೆ ಸ್ವಲ್ಪ ನೆಗಡಿ ಬಂದೈತಿ, ಹೀಗಾಗಿ ಇವತ್ತು ನಾ ಹೋಗಲ್ಲ ಮಮ್ಮಿ, ನಂಗೆ ಭಾಳ ಸುಸ್ತಾಗಕತ್ತೈತೆ ಅಂದ್ಲು. ಆಯಿತು ಅಂತ ನಾನು ಈಗ ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಜಳಕ ಮಾಡಿ ಬಂದೆ ರೀ. ಆಮೇಲೆ ಚಪಾತಿ ಮಾಡ್ರೈತಂತೆ. ಇನ್ನು ಚಪಾತಿ ಅಷ್ಟು ಮಾಡಿಕೊಟ್ಬಿಟ್ರೆ ಇವತ್ತಿನ ಕೆಲಸ ನಾಷ್ಟದ ಕೆಲಸ ಆಗುತ್ತೆ ನೋಡಿರಿ. ನನ್ನ ಮಗಳಿಗಿದ್ರೆ ನೆಗಡಿ ಬಂದೈತಿ, ಆದ್ರೂ ಮೊಸರನ್ನ ಮಾಡ್ಕೊಂಡು ತಿಂತಾವತ್ತ ರೆಡಿ ಮಾಡ್ಕೊಳಕತ್ತಾಳು. ಜಳಕ ಇಲ್ಲ ಏನಿಲ್ಲ, ಮೊಸರನ್ನ ಮಾಡ್ಕೊಂಡು ತಿಂತೀನಿ ಮಮ್ಮಿ ಅಂತ ರೆಡಿ ಮಾಡ್ಕೊಳಕತ್ತಾಳು. ಅದು ಒಗ್ಗರಣೆ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಾಕತ್ತಾಳು. ಆಯ್ತವ ಬ್ಯಾಡ ಅಂದ್ರೂ ಕೇಳಿಲ್ಲ, ನಿನ್ನ ಇಷ್ಟ ಹೆಂಗೆ ಬರುತ್ತೆ ಹಂಗೆ ಮಾಡಂತೇಳಿ ನಾನು ಗಪ್ಪ ಅದೇ ರೀ. ಅಂದ್ರೆ ನಿನ್ನೆ ಸಂಜೆ ಮಾಡಿದ ಅನ್ನ ಅದು ರಾತ್ರಿ ಮಾಡಿ ಇಟ್ಟಿದ್ದು ಮಾಡಿದ್ದು, ಈಗ ಅದನ್ನ ಮೊಸರನ್ನ ಮಾಡ್ಕೊಂಡು ತಿಂತೀನಂತ ಸ್ಟಾರ್ಟ್ ಮಾಡ್ಯಾಳು. ಈಗ ನಂದು ಚಪಾತಿ ಎಲ್ಲ ಮಾಡಿಬಿಟ್ಟು ಇನ್ನು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಬಾಂಡೆ ಅದೆಲ್ಲ ಕ್ಲೀನ್ ಮಾಡ್ಕೋಬೇಕ್ರಿ. ಇವತ್ತು ಗುರುವಾರ ಎಲ್ಲ ನಂದು ಉಪವಾಸ ಐತಿ, ಹೀಗಾಗಿ ಕಾಫಿ ಮಾಡ್ಕೊಂಡು ಕುಡಿಬೇಕಂದಿದ್ದೆ. ತನಗಿದ್ರೆ ಶುಂಠಿ ಹಾಕ್ಬಿಟ್ಟು ಚಹಾ ಮಾಡಿಕೊಡು ಮಮ್ಮಿ ಅಂತಂದ್ಲು. ಹೀಗಾಗಿ ಆಕಿಗೊಂದು ಬೇರೆ ನನಗೊಂದು ಬೇರೆ ಎಲ್ಲಿ ಮಾಡಿಕೊಡೋದಂತ ಇಬ್ಬರಿಗೆ ಚಹಾನ ರೆಡಿ ಮಾಡ್ಕೊಂಡ್ರೈತಂತ ರೆಡಿ ಮಾಡಾಕತ್ತೀನಿ ನೋಡ್ರಿ. ಈ ಕಡೆ ಹಾಲು ಕಾಸಕ್ಕೆ ಇಟ್ಟಿದ್ದೀನಿ ರೀ, ಹೆಪ್ಪ ಹಾಕ್ಬೇಕಂತ ಅಂದ್ರೆ ಮೊಸರು ಮಾಡ್ಬೇಕಂತ ಹಾಲು ಕಾಸಕ್ಕೆ ಇಟ್ಟಿದ್ದೀನಿ. ಈ ಕಡೆ ಚಾ ಇಟ್ಬಿಟ್ಟು ಸ್ವಲ್ಪ ಬಾಂಡೆನೂ ಎಲ್ಲ ತೊಳಿಬೇಕ್ರಿ, ಬಾಂಡೆನೂ ಜಾಸ್ತಿ ಆಗಿಬಿಟ್ಟಾವು. ಹಿಂಗಾಗಿ ಫಸ್ಟಿಗೆ ತಿಕ್ಕಿದ ಬಾಂಡೆ ಎಲ್ಲ ಎತ್ತಿಟ್ಬಿಟ್ಟು ಬಾಂಡೆನೂ ತೊಳಿಬೇಕ್ರಿ. ಫಸ್ಟಿಗೆ ಚಹಾ ಮಾಡ್ಕೊಂಡು ಕುಡಿದು ಆಮೇಲೆ ಇಷ್ಟು ಬಾಂಡೆ ಗಿಂಡೆ ತೊಳೆದ್ರಾಯ್ತು ಅಂದ್ರೆ ನಿವಾಂತ ಆಗುತ್ತೆ ರೀ. ಮತ್ತು ಮಧ್ಯಾಹ್ನ ಅಡುಗೆ ಏನು ಬೇಕಂದ್ರೆ ಮಾಡ್ಕೊಡಕ್ಕೆ ಬರ್ತೈತಿ. ಪಲ್ಯ ಚಪಾತಿ ಅಷ್ಟು ಇದ್ಬಿಟ್ರೆ ತನು ಮನು ಅಷ್ಟೇ ರೀ ಮಧ್ಯಾಹ್ನ ಊಟ ಮಾಡೋರು. ನಮ್ಮ ಮನೆಯವರು ಡಬ್ಬಿ ಕಟ್ಕೊಂಡು ಹೋಗ್ಯಾರು ಪಲ್ಯ ಚಪಾತಿನ. ಹಿಂಗಾಗಿ ನೋಡಬೇಕು. ಈಗ ಫಸ್ಟಿಗೆಲ್ಲ ಚಹಾ ಮಾಡ್ಕೊಂಡು ಕುಡಿದು ಅಡುಗೆ ಮನೆ ಅಷ್ಟು ಕ್ಲೀನ್ ಮಾಡಿಬಿಟ್ರೆ ನಿವಾಂತ ಆಗುತ್ತೆ. ಬಾಂಡೆ ಅಂತೂ ಇಷ್ಟ ಆಗ್ತಾವಲ್ರಿ, ಥಂಡ್ಯಾಗ ಮೊದಲೇ ಬಾಂಡೆ ತೊಳ್ಯಾಕ ಇಷ್ಟ ಇರಂಗಿಲ್ಲ, ಬಟ್ ಇಷ್ಟೊಕ್ಕನೆ ಬಾಂಡೆ ಆಗ್ಬಿಡ್ತಂದ್ರೆ ಬಾಂಡೆ ಆಗ್ಬಿಟ್ಟು ಅಂದ್ರೆ ತೊಳ್ಯಾಕ ಬೇಸರ ಆಗುತ್ತೆ ನೋಡ್ರಿ. ಈಗ ಇದನ್ನೆಲ್ಲ ತೆಗೆದ್ಬಿಟ್ಟು ಬಾಂಡೆ ತೊಳಿಲೇಬೇಕು. ನೀರಂತೂ ಫುಲ್ ತಣ್ಣಗಿರ್ತಾವ್ರಿ, ಕೈ ಹಾಕೋಕ್ಕಾಗಂಗಿಲ್ಲ, ಅಷ್ಟು ತಣ್ಣಗಿರ್ತಾವೆ. ಬಟ್ಟೆ ಬಾಂಡೆ ಮಾಡೋದಂದ್ರೆ ಥಂಡ್ಯಾಗ ಭಾಳ ಕಷ್ಟನೇ, ಬಟ್ ಮಾಡಲೇಬೇಕಲ್ರಿ, ಅದು ನಮ್ಮ ಕರ್ತವ್ಯ. ಅದೇ ಎಲ್ಲ ಬಿಟ್ರು ಇವು ಮಾತ್ರ ಬಾಂಡೆ ಬಟ್ಟೆ ಅಂತೂ ಬಿಡೋಕ್ಕಾಗೋದೇ ಇಲ್ಲ. ಈಗ ರೀ ಚಾನು ರೆಡಿ ಆಗೈತಿ. ಫಸ್ಟಿಗೆ ಚಹಾ ಕುಡಿದು ಬಾಂಡೆ ಗಿಂಡೆ ಎಲ್ಲ ತೊಳೆದ್ಬಿಟ್ಟು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿದೆ ನೋಡ್ರಿ. ಮನು ಇದ್ರೆ ಪೇರು ಹಣ್ಣ ಕಟ್ ಮಾಡಿ ಇಟ್ಟಿದ್ದ, ತಿಂದ್ರು ಮಮ್ಮಿ ಅಂತ ಆಮೇಲೆ ತಿಂತೀನಪ್ಪ ಅಂತಂದಿದ್ದೆ. ನಮ್ಮ ತನು ಇದ್ರೆ ಜಳಕ ಮಾಡಮ್ಮ ಅಂತ ಹೇಳಾಕತ್ತಿದ್ದೀನಿ. ಟೈಮ್ ಹನ್ನೆರಡು ಗಂಟೆ ಆಗಿ ಹೋಗೈತ್ರಿ, ಇನ್ನೂ ಜಳಕ ಮಾಡೋಕೆ ತಯಾರಿಲ್ಲ. ಮನ್ಯಾಗಿದ್ರೆ ಹಿಂಗೆ ನೋಡ್ರಿ, ಮಕ್ಳಿಗೆ ಜಳಕ ಮಾಡು ಮಾಡು ಅಂಥೇಳಿ ಸಾಕಾಗ್ಬಿಡ್ತೈತಿ, ಅಂದ್ರೆ ಸಿಟ್ಟು ಬರ್ತೈತಿ.
ಜಳಕ ಮಾಡ ಅಂದ್ಕೂಡಲೇ ಕರೆಂಟ್ ಹೋಗ್ಯಾವ ಮಮ್ಮಿ, ನೀರು ಹೆಂಗೆ ಕಾಸೋದು ಅಂತಂದ್ಲು. ಹಿಂಗೆ ಹೇಳ್ತಾಳೆ ನೀನು, ಆಗಲೇ ಬಂದಿದ್ದು ಕಾಸ್ಬೇಕಿಲ್ಲ ಅಂತಂದೆ. ಬಟ್ ಮಕ್ಕಳು ಸರಿಯಾಗಿ ಮಾತ ಕೇಳಂಗಿಲ್ಲ ರೀ. ಪಟ್ ಅಂತೇಳಿ ಜಳಕ ಮಾಡೋದಂದ್ರೆ ಇಷ್ಟು ಕಷ್ಟ ಆಗುತ್ತಲ್ಲ ಅವರಿಗೆ, ಏನೋ ಒಂದು ದೊಡ್ಡ ಕೆಲಸ ಮಾಡ್ದಂಗೆ ಆಗುತ್ತೆ ತಮ್ಮ ಮೈ ತಾವು ತೊಳ್ಕೊಳಕ್ಕೆ. ಈಗ ನಾನು ಮನು ಪೇರು ಹಣ್ಣು ಕಟ್ ಮಾಡಿ ಇಟ್ಟಿದ್ದಂತ ಪೇರು ಹಣ್ಣು ತಿಂದ್ಬಿಟ್ಟು ಮಧ್ಯಾಹ್ನ ಇದ್ರೆ ಅಂದ್ರೆ ಟೈಮ್ ಒಂದೂವರೆ ಆಗಿ ಹೋಗಿತ್ರಿ. ಸ್ವಲ್ಪ ಧನಿಯಾ ಪುಡಿ ಮತ್ತು ಬ್ಲ್ಯಾಕ್ ಸಾಲ್ಟ್ ರೆಡಿ ಮಾಡ್ಕೊಳ್ಳೋಣಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಸುಮ್ಮನೆ ಕುಂದ್ರಕ್ಕಿಂತ ಏನಾದರೂ ಒಂದು ಕೆಲಸ ಮಾಡಿಬಿಟ್ರೆ ಆ ಕೆಲಸರೇ ಮುಗಿತೈತ್ರಿ, ಇಲ್ಲಾಂದ್ರೆ ಹಂಗೆ ಕೆಲಸನೂ ಕೂಡುತ್ತೆ ಮತ್ತು ನಾವು ಹಂಗೆ ಕುಂತು ಬಿಡ್ತೀವಿ. ಹೀಗಾಗಿ ಅದನ್ನ ಕೆಲಸ ಮಾಡ್ಕೊಂಬಿಟ್ರೆ ಆಗುತ್ತಂತೇಳಿ ಈ ಧನಿಯಾ ಪುಡಿ ಮತ್ತು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ರೆಡಿ ಮಾಡ್ಕೋಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಬ್ಲ್ಯಾಕ್ ಸಾಲ್ಟ್ ಅಂದ್ರೆ ಅದು ಕಲ್ಲು ಥರ ಸಿಗ್ತೈತ್ರಿ. ನಾವು ಹೆಂಗೆ ಏನಂತಾರೆ ಸೇದಲಣ್ಣಿ ಉಪ್ಪು ಅಂತೀವಲ್ಲ, ಅದನ್ನ ಕುಟ್ಬಿಟ್ಟು ಹೆಂಗೆ ಪುಡಿ ಮಾಡ್ಕೊತೀವಲ್ಲ, ಇದೇನು ಅದೇ ರೀತಿ ಕುಟ್ಬಿಟ್ಟು ಪುಡಿ ಮಾಡಿ ಇಟ್ಕೊಳ್ಳೋದು. ಅಂದ್ರೆ ಹೊರಗಡೆ ಬೇಕಂದ್ರೆ ಪುಡಿದು ಸಿಗ್ತೈತ್ರಿ, ಬಟ್ ನಾನು ಅದು ಕಲ್ಲು ಥರ ಇದ್ದಿದ್ದು ತಂದಿರ್ತೀನಿ, ಅದನ್ನ ಸ್ವಲ್ಪ ಕುಟ್ಬಿಟ್ಟು ಪುಡಿ ಮಾಡ್ಕೊತೀನಿ. ಭಾಳ ಗಟ್ಟಿ ಏನು ಇರಂಗಿಲ್ಲ, ಸ್ವಲ್ಪ ಮೆತ್ತಗೆ ಇರ್ತೈತಿ, ಕಲ್ಲಲ್ಲೇ ಕುಟ್ಬಿಟ್ರೆ ಜಲ್ದಿ ಸಣ್ಣ ಆಗುತ್ತೆ. ಈಗ ಧನಿಯಾ ಪುಡಿ ಮಾಡ್ಕೊಳಕ್ಕೆ ಸ್ವಲ್ಪ ಅದನ್ನ ಹುರಿದ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಪುಡಿ ಮಾಡ್ಕೋಬೇಕ್ರಿ. ನನ್ನ ಮಗಂದಿದ್ರೆ ಸೆಕೆಂಡ್ ರೌಂಡ್ ಊಟನ ಸ್ಟಾರ್ಟ್ ಆಗೈತಿ. ಈಗ ಅದನ್ನ ಬ್ಲ್ಯಾಕ್ ಸಾಲ್ಟ್ ಅಂತ ಹೇಳಿದ್ದೆ ಆದರೆ ಅದನ್ನ ಸ್ವಲ್ಪ ಈ ರೀತಿ ಕುಟ್ಬಿಟ್ಟು ಪುಡಿ ಮಾಡ್ಕೊತೀನಿ. ಇದು ಭಾಳ ದಿವಸ ಆಯ್ತು ರೀ ತಂದು, ಅಂದ್ರೆ ಮಿನಿಮಮ್ ಒಂದು ಆರು ತಿಂಗಳು ಆಗಿರ್ಬೇಕಂತ ಅನ್ಸುತ್ತೆ. ಅಂದ್ರೆ ಒಂದು ಕೆ ಜಿ ತಂದಿದ್ದು ಎಷ್ಟು ದಿವಸ ಬಂತು, ಇನ್ನೂ ಸ್ವಲ್ಪ ಇತ್ತು, ಆದಷ್ಟು ಪುಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಆಯಿತು. ಇದು ಪಾನಿಪುರಿ ಆಗಲಿ ಅಂದರೆ ಚೂಡ ಮಾಡಿದಾಗ ಯೂಸ್ ಮಾಡಿಬಿಟ್ರೆ ಮಸ್ತ್ ಆಗ್ತೈತ್ರಿ. ನನ್ನ ಮಗ ಇದ್ರೆ ನೀವು ಎಷ್ಟು ದಪ್ಪ ಆದಂಗೆ ಅನ್ಸಾಕತ್ತೈತೆ ಮಮ್ಮಿ, ಇಲ್ಲಿ ಕುತ್ತಿಗೆ ಹತ್ರ ಇದು ಈ ರೀತಿ ಉಬ್ದಂಗೆ ಆಗೈತೆ ಮಮ್ಮಿ, ಸ್ವಲ್ಪ ಎಕ್ಸಸೈಸ್ ಮಾಡಿರಿ ಮಮ್ಮಿ ಅಂತ ಅನ್ನಕತ್ತಿದ್ದೆ. ಬಟ್ ಅದನ್ನ ಯಾವ ರೀತಿ ಎಕ್ಸಸೈಸ್ ಮಾಡ್ಬೇಕಂತ ನನಗೂ ಗೊತ್ತಿಲ್ಲ ರೀ, ನಿಮಗೆ ಗೊತ್ತಿದ್ರೆ ಹೇಳ್ರಿ. ಯಾಕಂದ್ರೆ ಇದೇನೈತಲ್ಲ ಗದ್ದ ಹತ್ರ ಸುಮ್ಮನೆ ಸುಮ್ಮನೆ ಅಂತೀನಿ ನೋಡಿ, ಇದು ಈ ರೀತಿ ಅದು ಉಬ್ದಂಗೆ ಆಗೈತ್ರಿ. ಅದು ಯಾಕಾಗೈತೆ ಅಂತೇಳಿ ಗೊತ್ತಿಲ್ಲ ನನಗೂ ಭೀ, ಬಟ್ ಅದನ್ನ ಏನು ಮಾಡ್ಬೇಕಂದು ಗೊತ್ತಿಲ್ಲ. ಮನು ಅನ್ನಕತ್ತಿದ್ದ, ನನಗೂ ಅವಾಗ ನೋಡ್ಕೊಂಡೆ ರೀ. ಈಗ ಅದು ಬ್ಲ್ಯಾಕ್ ಸಾಲ್ಟ್ನು ಕುಟ್ಬಿಟ್ಟು ಪುಡಿ ಮಾಡ್ಕೊಂಡೆ ನೋಡಿರಿ. ಫೈನಲಿ ಈ ರೀತಿ ರೆಡಿ ಆಯಿತು. ಇದು ಸ್ವಲ್ಪ ಬಿಸಿ ಇದ್ದಾಗ ಸ್ವಲ್ಪ ಕಪ್ಪು ಅನ್ಸುತ್ತೆ, ಆಮೇಲೆ ತಣ್ಣಗಾದ್ಮೇಲೆ ಪಿಂಕಾಗಿ ಕಾಣಿಸುತ್ತೆ, ಅಂದರೆ ಲೈಟಾಗಿ ರೀ. ಈಗ ಅದು ಬ್ಲ್ಯಾಕ್ ಸಾಲ್ಟ್ ಪುಡಿ ಮಾಡಿ ಇಟ್ಬಿಟ್ಟು ಅದು ಧನಿಯಾನು ಹುರಿದಿಟ್ಟಿದ್ದೆ ಆದರೆ ಅದನ್ನು ಪುಡಿ ಮಾಡಿಕೊಂಡು ಇಟ್ಕೊಂಡ್ರಾಯ್ತಂತ ಇಡಾಕತ್ತೀನಿ ನೋಡಿರಿ. ಹೊರಗಡೆಯಿಂದ ತರೋಕ್ಕಿಂತ ಮನೆಯೊಳಗೆ ಟೈಮ್ ಇದ್ದಾಗ ಈ ರೀತಿ ರೆಡಿ ಮಾಡ್ಕೊಂಡ್ರೆ ಆಗುತ್ತೆ. ಸ್ವಲ್ಪ ಇದು ತಣ್ಣಗಾದ್ಮೇಲೆ ಮುಚ್ಚಿಡ್ಬೇಕ್ರಿ, ಬಿಸಿ ಇದ್ದಾಗ ಟೈಟಾಗಿ ಮುಚ್ಚಿಡಾಕೆ ಹೋಗಬಾರ್ದು. ಹಾಗಾದ್ರೆ ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ನಂದು ಹೆಂಗೆ ಗೊತ್ತು, ನಾನು ಕೊಡೋದಿಲ್ಲ ಮತ್ತೊಬ್ರಿಗೆ ಕೊಡಾಕೆ ಬಿಡೋದಿಲ್ಲ, ಆ ರೀತಿ ಮೆಂಟಲಿಟಿ ಅನ್ಸುತ್ತೆ ಒಂದೊಂದು ಸಲ. ಯಾಕಂದ್ರೆ ಮನೋದು ತನು ಸುಮ್ಮನೆ ಕೂಂತಿದ್ರು, ಅವನು ಮನು ಜಲ್ದಿ ಬಂದಿದ್ದಾರೆ ಕಾಲೇಜಿಂದ, ಹನ್ನೊಂದು ಹನ್ನೆರಡು ಗಂಟೆ ಒಳಗಡೆ ಬಂದಿದ್ದ, ಊಟ ಮಾಡಿ ಕುಂತಿದ್ದ. ಇದನ್ನಾರ ಮಾಡೋಣ ಬಾರಪ್ಪ ಅಂತ ಕರ್ಕೊಂಡ್ಕಿಂದ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಅದು ಸಜ್ಜಿ ತಂದಿದ್ರಲ್ಲ ನಮ್ಮ ಮನೆಯವರು, ಈ ರೀತಿ ನಮ್ಮ ಕಡೆ ರಾಶಿ ಆದಮೇಲೆ ತಟ್ಟಿನ ಚೀಲೊಳಗೆ ತುಂಬಿ ಇಟ್ಟಿರ್ತಾರೆ. ಬಟ್ ಅವು ಹಾಗೆ ಇಟ್ಬಿಟ್ರೆ ಡೈಲಿ ಸ್ವಲ್ಪ ಚೆಲ್ತಾ ಹೋಗ್ತಾವೆ. ಯಾಕಂದ್ರೆ ಅದು ಸ್ವಲ್ಪ ಏನಂತಾರೆ ಸಣ್ಣ ಸಣ್ಣ ಕಾಳು ಇರ್ತಾವಲ್ರಿ, ಸೈಡಿಗೆ ತಟ್ಟಿನ ಚೀಲೊಳಗೆ ಬೀಳಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾವೆ. ಹೀಗಾಗಿ ಇದ್ರೊಳಗೆ ಹಾಕಿಡೋಣಪ್ಪ ಬಾ ಅಂತ ಸ್ಟಾರ್ಟ್ ಮಾಡಿದ್ರಿ ಕೆಲಸ. ಅಂದ್ರೆ ಇದ್ರೊಳಗೆ ಹಾಕಿ ಇಟ್ಬಿಟ್ರೆ ಅವು ಚೆಲ್ಲಂಗಿಲ್ಲ ಅಂತೇಳಿದ್ರೆ ಈಗ ಹಾಕಿಡಾಕತ್ತೀವಿ ನೋಡ್ರಿ. ಅದನ್ನ ಹಾಕಿಡಕ್ಕೆ ಎಷ್ಟೆಲ್ಲ ಕಸರತ್ತು ಪಟ್ಟಿವಿ ಅಂದ್ರೆ ನಾನು ಮನು ತನು ಸಿಕ್ಕಾಪಟ್ಟೆ ಕಸರತ್ತು ಪಟ್ವಿ. ಯಾಕಂದ್ರೆ ಬುಟ್ಟಿಲಿ ಹಾಕಿಬಿಟ್ರೆ ಆಗ್ತಿತ್ತು, ಬಟ್ ಮನು ಮಾತು ಕೇಳಿಲ್ಲ ರೀ. ನಾನು ಹಿಂಗೆ ಹಾಕ್ತೀನಿ ಮಮ್ಮಿ ಅಂತಂದ, ಹೆಂಗಾರ ಹಾಕಪ್ಪ ಅಂತ ಅವನಿಗೆ ಹೆಲ್ಪ್ ಮಾಡಾಕತ್ತಿದ್ ನೋಡ್ರಿ. ಅಕ್ಕ ಇಷ್ಟೊಂದು ಸಜ್ಜಿ ತೊಗೊಂಡು ಏನು ಮಾಡ್ತಂತೆ ಕೇಳ್ತಿರ್ಬೇಕು ನೀವು. ಸಜ್ಜಿ ರೊಟ್ಟಿ ತಿನ್ನಬೇಕು ಮತ್ತು ಸಜ್ಜಿ ಮಾದ್ಲಿ ತಿನ್ನಬೇಕು ಅನ್ನಿಸ್ದಾಗ ಮಾಡಕ್ಕೆ ಬರ್ತೈತ್ರಿ. ಮತ್ತು ಜೋಳ ಮತ್ತು ಗೋಧಿಕ್ಕಿಂತ ಸಜ್ಜಿನ ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರೆ. ಹಿಂಗಾಗಿ ನಾನು ತರಿಸಿದ್ದೀನಿ ರೀ. ನೋಡೋಣ ಎಷ್ಟು ಮಾಡ್ತೀನಿ ಅಂತ ಗೊತ್ತಿಲ್ಲ. ನಮ್ಮ ಮನೆಯೊಳಗೆ ರೀ ಸಜ್ಜಿ ರೊಟ್ಟಿ ತೆಳ್ಳಗಾಗಿ ಎಳ್ಳು ಹಚ್ಚಿ ಮಾಡಿಟ್ಬಿಟ್ರೆ ಇಷ್ಟಪಟ್ಟು ತಿಂತಾರೆ. ಅಂದ್ರೆ ಜಾಸ್ತಿ ತೆಳ್ಳಗಾಗಿ ಮಾಡೋಕೆ ಅಷ್ಟೊಂದು ನನಗೂ ಬ್ಯಾಸ್ರ ಅನ್ಸುತ್ತೆ ರೀ. ಅಂದ್ರೆ ಒಲೆ ಮೇಲೆ ಮಾಡಿಬಿಟ್ರೆ ಟೇಸ್ಟ್ ಹತ್ತವು, ಗ್ಯಾಸ್ ಮೇಲೆ ಮಾಡಿದ್ರೆ ಗ್ಯಾಸ್ನು ವೇಸ್ಟ್ ಆಗ್ತೈತಿ ಮತ್ತು ನಮಗೂ ಹೈರಾಣ ಅನ್ಸುತ್ತೆ ರೀ. ಜಲ್ದಿ ಬೆನೆಯಂಗಿಲ್ಲ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿಕ್ಕಿಂತ ಲೇಟ್ ಆಗ್ತೈತೆ ರೀ. ಆ್ಯಕ್ಚುಲಿ ಏನಂತಾರೆ ಒಲೆ ಮೇಲೆ ಕಿಚ್ಚು ಕಿಚ್ಚು ಮಾಡಿಬಿಟ್ರಂತೂ ತಿಂಗಳಾನ್ಗಟ್ಲೆ ಸ್ಟೋರ್ ಮಾಡ್ಕೋಬೋದು ರೀ. ಗ್ಯಾಸ್ ಮೇಲಾದ್ರೆ ಅಷ್ಟೊಂದು ಸರಿ ಆಗಂಗಿಲ್ಲ ರೊಟ್ಟಿ. ಗ್ಯಾಸ್ ಮೇಲಾದ್ರೆ ಸ್ವಲ್ಪ ದಿಪ್ಪ ದಿಪ್ಪಾಗಿ ಮಾಡಿಬಿಟ್ಟು ಹಾಲು ಬೆಲ್ಲ ಹಾಕೊಂಡು ತಿಂದ್ರೂ ಚಲೋ ಆಗ್ತೈತೆ ಹತ್ತೈತೆ ರೀ. ಮತ್ತು ಮಾದ್ಲಿ ಮಾಡಿ ತಿಂದ್ರೂ ಚಲೋ ಹತ್ತೈತಿ. ನಾನು ಅದನ್ನೇ ಅಂದ್ಕೊಂಡ್ಬಿಟ್ಟು ತರಿಸಿದ್ದು. ಅಂದ್ರೆ ಬೇಕಂದಾಗ ಸ್ವಲ್ಪ ದಿಪ್ಪ ದಿಪ್ಪಾಗಿ ಮಾಡಿ ಕೊಟ್ಬಿಟ್ರೆ ಆಯ್ತಂತ ತರಿಸಿದ್ದೀನಿ ರೀ ಜೋಳದ ರೊಟ್ಟಿಗತ್ಲೆ. ಈಗ ಎಲ್ಲನೂ ಚೀಲದಾಗ ಹಾಕಿಬಿಟ್ಟು ಇಡಾಕತ್ತೀವಿ ನೋಡಿರಿ. ಈ ರೀತಿ ಹಾಕಿಬಿಟ್ಟು ಟೈಟಾಗಿ ಕಟ್ಟಿ ಇಟ್ಬಿಟ್ರೆ ಹುಳನೂ ಆಗಂಗಿಲ್ಲ ರೀ, ಮತ್ತು ಏನಂತಾರೆ ಚೆಲ್ಲಂಗೂ ಇಲ್ಲ ಅಂತ ಈ ರೀತಿ ಚೀಲೊಳಗೆ ಹಾಕಿ ಕಟ್ಟಿ ಇಡಾಕತ್ತಿದ್ದು ನೋಡಿರಿ. ಸ್ವಲ್ಪ ತಗೊಂಡೆ ಅಂದ್ರೆ ಒಂದು ಮೂರು ಸೊಲ್ಗೆ ಅಷ್ಟು ಆಗ್ತಾವೆ. ಅಂದ್ರೆ ಇದು ಬುಟ್ಟಿ ಏನೈತಲ್ರಿ ಮೂರು ಸೊಲ್ಗೆ ಅಷ್ಟು ಹಿಡಿತೈತಿ ಅದು. ಯಾವುದೇ ನಾವು ಜೋಳ ಗೋಧಿ ಯಾವುದೇ ಹಾಕಿಬಿಟ್ರು ಅದನ್ನ ಬುಟ್ಟಿ ಎತ್ತಿ ಇಟ್ಕೊಂಡ್ಬಿಟ್ಟು ಈಗ ಒಳಗೆ ಒಯ್ದು ಇಡಾಕತ್ತೀವಿ ನೋಡಿರಿ. ನಾನು ಮತ್ತು ನನ್ನ ಮಗ ಇದು ಒಂದು ಐವತ್ತು ಅರವತ್ತು ಕೆ ಜಿ ಆಗ್ತಿರ್ಬೇಕು. ಅಂದ್ರೆ ಅರವತ್ತು ಕೆ ಜಿ ಮ್ಯಾಲನೇ ಇರ್ತೈತ್ರಿ ಇದು ಚೀಲ ಇದ್ರೆ. ಹಿಂಗಾಗಿ ಈ ರೀತಿ ಕಟ್ಬಿಟ್ಟು ಇಡ್ಬೇಕಂತ ತಂದಿದ್ದೀವಿ ನೋಡ್ರಿ. ಸುಮ್ಮ ಕುಂದ್ರಕ್ಕಿಂತ ಇವನರೇ ಕೆಲಸ ಆಗ್ತಾವ್ರಿ. ಸುಮ್ಮನೆ ಕುಂತ್ಬಿಟ್ರೆ ಕೆಲಸನೂ ಅಲ್ಲೇ ಕೂಡುತ್ತಲ್ಲ. ಹಿಂಗಾಗಿ ಇದನ್ನರೇ ಕಂಪ್ಲೀಟ್ ಆಯಿತು ಅಂದ್ರೆ ಡೈಲಿ ಚಲ್ಕೊಂತ ಹೋಗ್ತಾವಂತೇಳಿ ಈ ರೀತಿ ಮಾಡಿದ್ದು. ಜೋಳದ ಚೀಲನೂ ಅಷ್ಟೇ ರೀ. ನನ್ನ ಮಗ ಇದ್ರ ಮ್ಯಾಲೆ ಕುಂತು ಕುಂತ ಚೀಲನ ಹರಿದು ಬಿಟ್ಟಿದ್ದ. ಹಿಂಗಾಗಿ ಬೇರೆ ಚೀಲ ಒಳಗೆ ಹಾಕಿಡೋಣ ಅಂತೇಳಿ ಹಾಕಿಡಾಕತ್ತಿದ್ದು ನೋಡ್ರಿ. ಅಂದ್ರೆ ಇದು ಹೋದ ವರ್ಷ ತಂದಿದ್ದು ಜೋಳದ ರಾಶಿ ಅದಾಗ್ರಿ, ಗೋಧಿ ಜೋಳ ಅವು ಇನ್ನೂ ಇಷ್ಟು ಉಳ್ದಾವು. ಅಂದ್ರೆ ಜೋಳ ಜಾಸ್ತಿ ಖರ್ಚು ಆಗಂಗಿಲ್ಲ ರೀ, ಗೋಧಿನ ಜಾಸ್ತಿ ಖರ್ಚಾಗ್ತಾವಲ್ಲ. ಇನ್ನೂ ಇಷ್ಟು ಅದಾವು ಜೋಳನ ಒಂದು ನಲ್ವತ್ತು ಕೆ ಜಿ ಇದ್ದಿರಬೇಕು. ಇದು ರಾಶಿ ಆಗೋ ತನಕ ಅಂತೂ ಬರತ್ತಾವ್ರಿ. ಅಂದ್ರೆ ಜಾಸ್ತಿನೇ ಬರ್ತಾವೆ, ಜೋಳ ಜಾಸ್ತಿ ಖರ್ಚಾಗಂಗಿಲ್ಲಲ್ಲ. ಹಿಂಗಾಗಿ ಅದನ್ನೆಲ್ಲ ಮಾಡಿಬಿಟ್ಟು ನಾನು ತಲೆಗಿಲಿ ಹಿಕ್ಕೊಂಡು ಮುಖ ಗಿಖ ತೊಗೊಂಡು ದೇವ್ರ ಮುಂದೆ ದೀಪಾನ ಹಚ್ಬಿಟ್ಟು ಈಗ ಸಂಜೆ ಮುಂದಾಗಿಂದ ಅಡುಗೆನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಟೈಮ ಆರು ಗಂಟೆ ಆಗಿ ಬಂದೈತಿ. ಐದುವರೆಗೆ ದೇವ್ರ ಮುಂದೆ ದೀಪ ಹಚ್ಚಿ ಈಗ ಫಸ್ಟಿಗೆ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡ್ಬೇಕ್ರಿ. ನಮ್ಮ ಮನೆಯವರು ಬಂದಿದ್ದರು, ಚಹಾ ಮಾಡಿ ಕೊಡು ಅಂತಂದರು. ಇಬ್ಬರಿಗೆ ಆಗುತ್ತಂತ ಚಹಾ ಇಟ್ಟಿದ್ದೀನಿ ರೀ. ನಾನು ಮೊಸರು ಬೆಳಗ್ಗೆ ಹೆಪ್ಪ ಹಾಕಿದ್ದೆ ಅಲ್ರಿ, ಹಂಗೆ ಹೊರಗಡೆ ಇಟ್ಬಿಟ್ರೆ ಅದು ಮೊಸರು ಆಗೋದೇ ಇಲ್ಲ ರೀ. ಈ ರೀತಿ ಒಂದು ಅರ್ಬಿ ಒಳಗೆ ಸುತ್ತಬಿಟ್ಟು ಡಬ್ಬಿ ಒಳಗೆ ಹಾಕಿ ಮುಚ್ಚಿಟ್ಟಿದ್ದೆ. ಬೆಳಗ್ಗೆ ಹನ್ನೊಂದು ಗಂಟೆ ಆಗಿ ಹೋಗಿತ್ತು ಅನ್ಸುತ್ತೆ, ಆವಾಗ ಹೆಪ್ಪ ಹಾಕಿ ಇಟ್ಟಿದ್ದು. ಈಗ ಆರು ಗಂಟೆಗೆ ಮೊಸರು ರೆಡಿ ಆಗೈತೆ ನೋಡಿರಿ. ನಾನು ಅಕಸ್ಮಾತ್ ನಿಮ್ಗೆ ಸಂಜೆಗೆ ಬೇಕಾಗಿದ್ರೆ ಈ ರೀತಿ ಮಾಡ್ಕೋಬೋದು ಅಂತ ತೋರಿಸ್ದೆ ಅಷ್ಟೇ ರೀ. ನಾನು ಟ್ರೈ ಮಾಡಿದ್ದು ಆಗುತ್ತೆ ಇಲ್ಲ ಅಂತ. ಥಂಡಿ ಐತಲ್ಲ, ಈಗ ಜಲ್ದಿ ಮೊಸರು ಆಗೋದೇ ಇಲ್ಲ ರೀ. ನೀವು ರಾತ್ರಿ ಮಾಡಿ ಹೆಪ್ಪ ಹಾಕಿ ಬಿಟ್ರು ಬೆಳಗ್ಗೆ ತನಕ ಮೊಸರು ಆಗೋದೇ ಇಲ್ಲ ಒಂದೊಂದು ಸಲ. ಹೀಗಾಗಿ ಈ ರೀತಿ ಒಂದು ಅರ್ಬಿ ಸುತ್ತಬಿಟ್ಟು ಡಬ್ಬಿಗೆ ಹಾಕಿ ಮುಚ್ಚಿಟ್ಬಿಟ್ರೆ ಅದು ಬಿಸಿಗೆ ಜಲ್ದಿ ಆಗ್ತೈತ್ರಿ. ಈಗ ರೀ ಚಹಾ ಮಾಡಕ್ಕೆ ಇಟ್ಬಿಟ್ಟು ಕುಂಬಳಕಾಯಿನೂ ಕಟ್ ಮಾಡ್ಕೊಂಡೆ ನೋಡಿರಿ. ಕುಂಬಳಕಾಯಿ ಹಾಕಿಬಿಟ್ಟು ಗಾರ್ಗಿ ಮಾಡೋಣ ಅಂತೇಳಿ ಭಾಳ ಮಸ್ತ್ ಬಂದಿದ್ದು, ಟೇಸ್ಟ್ ಅಂತೂ ಸಖತ್ತಾಗಿದ್ದು ರೀ. ಈಗ ಚಾನು ರೆಡಿ ಆಗೈತಿ. ನಮ್ಮ ಮನೆಯವ್ರಿಗೆ ಚಹಾ ಕೊಟ್ಬಿಟ್ಟು ನಾನು ಅಷ್ಟೇ ಚಹಾ ಕುಡಿದು ಇದನ್ನೆಲ್ಲ ಕಟ್ ಮಾಡ್ಕೊತೀನಿ ರೀ. ಇವತ್ತು ಕುಂಬಳಕಾಯಿ ಗಾರ್ಗಿ ಮತ್ತು ಗೋಧಿ ಹಿಟ್ಟಿನ ನಾನ್ ಮತ್ತು ಎಲ್ಲ ತರಕಾರಿ ಹಾಕಿಬಿಟ್ಟು ಒಂದು ಏನಂತಾರೆ ಪಲ್ಯನ ರೆಡಿ ಮಾಡ್ಕೊತೀನಿ ರೀ. ನನ್ನ ಮಗ ಮಾಡ್ತೀನಂತ ಹೇಳಾನು ಪಲ್ಯ ಕುಂಬಳಕಾಯಿ ಮತ್ತು ಫ್ಲವರ್, ಬಟಾಟಿ, ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಮನು ಪಲ್ಯ ಮಾಡ್ತೀನಂತ ಹೇಳಂದ್ರೆ ನಾನಿದ್ರ ಗೋಧಿ ಹಿಟ್ಟಿನ ನಾನು ಮತ್ತು ಕುಂಬಳಕಾಯ್ದ ಗಾರ್ಗಿ ಮಾಡ್ಕೊತೀನಿ ನೋಡಿರಿ. ಈಗ ಕುಂಬಳಕಾಯ್ದ ಗಾರ್ಗಿ ಮಾಡ್ಕೊಳಕ್ಕೆ ಫಸ್ಟಿಗೆ ಇದ್ರಾಗ ಕುಂಬಳಕಾಯಿ ಕಟ್ ಮಾಡ್ಕೊಂಡ್ಬಿಟ್ಟು ಅದ್ರೊಳಗಿಂದ ಬೀಜ ಮತ್ತು ಈ ರೀತಿ ಅದು ಪಲ್ಪ್ ಇರ್ತೈತಿ ಅಲ್ರಿ, ಎಲ್ಲನ ತಕ್ಕೊಂಬಿಡ್ಬೇಕು. ತಕೊಂಬಿಟ್ಟು ಮ್ಯಾಲಿಂದ ಈ ರೀತಿ ಹೆರ್ಚ್ಕೋಬೇಕ್ರಿ. ಪಲ್ಯ ಮಾಡೋಕ್ಕೇನು ಹರ್ಚೋ ಅವಶ್ಯಕತೆ ಇರಲ್ಲ, ಆದ್ರೆ ನಾವು ಹಲ್ ಏನಂತಾರೆ ಗಾರ್ಗಿ ಮಾಡ್ಕೊತೀವಲ್ರಿ, ಅವಾಗ ಇನ್ನು ಮ್ಯಾಲಿಂದೆಲ್ಲ ಹಸ್ರಂದು ಏನೈತಿಲ್ಲ ಎಲ್ಲ ತೆಗೆದ್ಬಿಟ್ಟು ಕಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ಇದು ಇನ್ನಷ್ಟು ಹಣ್ಣು ಆಗ್ಬೇಕಿತ್ತು ರೀ. ಅಂದ್ರೆ ಅದು ಮ್ಯಾಲೆಲ್ಲ ಹಸ್ರು ಐತಲ್ಲ, ಅದು ಯೆಲ್ಲೋ ಕಲರ್ ಬಂದುಬಿಟ್ರೆ ಭಾಳ ಟೇಸ್ಟ್ ಇರ್ತೈತಿ, ಅಂದ್ರೆ ರುಚಿ ಜಾಸ್ತಿ ಇರ್ತೈತಿ ರೀ. ಇದು ಅಷ್ಟೊಂದೇನು ಹಣ್ಣು ಆಗಿತ್ತಿಲ್ಲ, ಅದನ್ನೆಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಕುದಿಸ್ಕೋಬೇಕ್ರಿ. ಅಂದ್ರೆ ಒಂದು ಸಣ್ಣ ಬಟ್ಲಿಂದ ಅರ್ಧ ಬಟ್ಲಷ್ಟು ನೀರು ಹಾಕಬೇಕು. ಜಾಸ್ತಿ ನೀರು ಹಾಕಿಬಿಟ್ರೆ ಅದು ಟೇಸ್ಟ್ನು ಹೋಗುತ್ತೆ ರೀ, ಮತ್ತು ಅದು ಏನಂತಾರೆ ಹಿಟ್ಟನ್ನು ಜಾಸ್ತಿ ಹಿಡಿತೈತಿ, ಆವಾಗ ರುಚಿ ಬರಂಗಿಲ್ಲ ರೀ. ಅದಕ್ಕಾಗಿ ಒಂದು ಅರ್ಧ ಬಟ್ಲಷ್ಟು ಸಣ್ಣ ಬಟ್ಟಲೇ ನೀರು ಹಾಕಿ ಕುದ್ಸಾಕಿಡ್ಬೇಕ್ರಿ. ಇದು ನೀರಿನ ಅಂಶ ಜಾಸ್ತಿ ಇರ್ತೈತಿಲ್ಲ, ಅದ್ರೊಳಗೂ ನೀರೇನು ಜಾಸ್ತಿ ಬೇಕಾಗಿಲ್ಲ. ನೀವು ಕುಕ್ಕರ್ ಒಳಗಾದರೂ ಕುದಿಸ್ಕೋಬೋದು, ಇಲ್ಲಾಂದ್ರೆ ಈ ರೀತಿ ಓಪನ್ ಆಗಿ ಕುದಿಸ್ಕೊಬೋದು. ಈಗ ನಾನು ಅದನ್ನ ಕುದ್ಸಾಕಿಟ್ಬಿಟ್ಟು ಈ ಕಡೆ ಅದು ಗೋಧಿ ಹಿಟ್ಟಿನ ನಾನ್ ಮಾಡ್ಬೇಕಂತ ಹಿಟ್ಟನ್ನು ಕಲಸಿಡಾಕತ್ತೀನಿ ನೋಡ್ರಿ. ಮನು ಇದ್ರೆ ಈ ಕಡೆ ಪಲ್ಯಕ್ಕೂ ರೆಡಿ ಮಾಡ್ಕೊಳಕತ್ತಾನು. ಅಂದ್ರೆ ಎಲ್ಲ ಕಟ್ ಮಾಡ್ಕೋಬೇಕಲ್ರಿ. ಬಟಾಟಿ, ಉಳ್ಳಾಗಡ್ಡಿ ಮತ್ತು ಫ್ಲವರ್ ಮತ್ತು ಕುಂಬಳಕಾಯಿ ಎಲ್ಲ ಹಾಕಿಬಿಟ್ಟು ಮಾಡ್ತೀನಿ ಅಂತ ಹೇಳಿ ಹೇಳ್ಯಾನ್ರಿ ಮನು. ನಾ ಏನು ಹೇಳಿಲ್ಲ ಅವನಿಗೆ, ನಾನೇ ಮಾಡ್ತೀನಿ ಮಮ್ಮಿ, ನೀವು ಅದೇನಂತಾರೆ ಅದು ಗಾರ್ಗಿ ಮತ್ತು ನಾನೆಲ್ಲ ಮಾಡ್ಕೋರಿ, ನಾನಷ್ಟು ಅದು ಪಲ್ಯ ರೆಡಿ ಮಾಡಿಕೊಡ್ತೀನಿ. ಪಲ್ಯ ಅಂದರೆ ಸ್ವಲ್ಪ ಗ್ರೇವಿ ಥರ ರೀ, ಅಂದ್ರೆ ಗೋಧಿ ಹಿಟ್ಟಿನ ನಾನ್ ಮಾಡ್ತೀವಲ್ಲ ಅದಕ್ಕೆ ಕಾಂಬಿನೇಷನ್ ಆಗಿ ಸೂಪರಾಗಿರ್ತೈತಿ. ಅಂದ್ರೆ ಎಲ್ಲ ಹಾಕಿಬಿಟ್ಟು ತರಕಾರಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ರಿ. ಕುಂಬಳಕಾಯಿ, ಬಟಾಟಿ ಮತ್ತು ಫ್ಲವರ್ ಮತ್ತು ಕ್ಯಾಬೇಜ್ ಏನು ಇರ್ತೈತಿಲ್ಲ ನಮ್ಮ ಮನೆಯೊಳಗೆ ತರಕಾರಿ ಎಲ್ಲ ಹಾಕಿಬಿಟ್ಟು ಮಾಡಾಕತ್ತಾನ ಮನು. ಈಗ ನಾನು ಅದನ್ನ ಕುಂಬಳಕಾಯಿ ಕುದ್ಸಾಕಿಟ್ಬಿಟ್ಟು ಗೋಧಿ ಹಿಟ್ಟನ್ನು ಕಲಸಿಟ್ಟು ನಾನ್ ಮಾಡಾಕ್ರಿ. ಈ ಕಡೆ ಬೆಲ್ಲನ ಕಟ್ ಮಾಡಿ ಇಟ್ಕೊಳಕತ್ತೀನಿ ನೋಡ್ರಿ. ಅಂದ್ರೆ ಅದು ಗಾರ್ಗಿ ಮಾಡಕ್ಕೆ ಬೇಕಲ್ಲ, ನೀವು ತುರಿದು ಬಿಟ್ಟಾದರೂ ಇಟ್ಕೋಬೋದು, ಇಲ್ಲಾಂದ್ರೆ ಈ ರೀತಿ ಚಾಕುಲೆ ಹೆರ್ಚ್ಕೊಂಡ್ಬಿಟ್ಟಾದ್ರೂ ಇಡ್ಬೋದು ರೀ. ಈಗ ಬೆಲ್ಲನೂ ಕಟ್ ಮಾಡಿ ಇಟ್ಟಿದ್ದೀನಿ. ಮನು ಇದ್ರೆ ಫುಲ್ ಗಡಿಬಿಡಿ ಒಳಗೆ ಎಲ್ಲ ತರಕಾರಿ ಕಟ್ ಮಾಡ್ಕೊಳಕತ್ತಾನು. ನಾನಿದ್ರೆ ನಂದೆಲ್ಲ ಅಡುಗೆ ಆದರೂ ನಿನ್ನ ಪಲ್ಯನೇ ರೆಡಿ ಆಗಲ್ಲ ಬಿಡಪ್ಪ ಅಂತ ಅಂದಿದ್ದೆ. ಹೀಗಾಗಿ ಎಲ್ಲನ ಪಟ್ ಪಟ್ ಅಂತ ಕಟ್ ಮಾಡ್ಕೊಳಕತ್ತಾನು. ಅಂದ್ರೆ ಸಾವ್ಕಾಸ್ರಿ ಮತ್ತು ನೀಟಾಗಿ ಮನುನ್ ಕೆಲಸ, ಹಿಂಗಾಗಿ ಲೇಟ್ ಆಗುತ್ತೆ ಸ್ವಲ್ಪ. ಈಗೇನು ಕುಂಬಳಕಾಯಿ ಕುದಿಸ್ಕೊಂಡಿದ್ದೀವಲ್ರಿ, ಅದನ್ನೆಲ್ಲ ಮ್ಯಾಶ್ ಮಾಡ್ಕೋಬೇಕು. ಅಂದ್ರೆ ಒಂದು ನಾಲ್ಕೈದು ನಿಮಿಷ ಒಳಗೆ ಕುದ್ದು ಬಿಡ್ತೈತ್ರಿ. ಕುಕ್ಕರ್ ಒಳಗಾದ್ರೆ ಒಂದು ಎರಡರಿಂದ ಮೂರು ವಿಷಲ ಕೂಗಿಸ್ಬಿಟ್ರೆ ಆಯಿತು, ಜಲ್ದಿ ಕುದ್ದು ಬಿಡ್ತೈತಿ. ಅದನ್ನೆಲ್ಲ ಒಂದು ಸಲ ನೀಟಾಗಿ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲನ ಹಾಕಾಕತ್ತಿದ್ರಿ. ಅಂದ್ರೆ ನೋಡ್ಕೊಂಬಿಟ್ಟು ಹಾಕಬೇಕು. ನಾವು ಕುಂಬಳಕಾಯಿ ಎಷ್ಟು ತೊಗೊಂಡಿರ್ತೀವಲ್ಲ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಬಿಟ್ಟು ಬೆಲ್ಲ ಹಾಕಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಫಸ್ಟಿಗೆ ಅದು ಕುಂಬಳಕಾಯಿ ಎಲ್ಲ ಮ್ಯಾಶ್ ಮಾಡ್ಕೊಂಡಿರ್ತೀವಲ್ಲ, ಹಿಂಗಾಗಿ ಅದಕ್ಕೆ ಬೆಲ್ಲ ಹಾಕಿ ಕುದ್ಸಾಕಿಡಬೇಕು. ಇದಕ್ಕೆ ರೀ ಒಂದು ಸಣ್ಣ ಎರಡು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕಿದ್ದು ನಾನು. ಅಂದ್ರೆ ಎಷ್ಟು ಹಿಡಿತೈತೆ ಅಂತ ನೋಡ್ಕೊಂಬಿಟ್ಟು ಹಾಕಬೇಕು. ಒಮ್ಮೆ ಜಾಸ್ತಿ ಹಾಕಕ್ಕೂ ಹೋಗಬಾರ್ದು, ಆಮೇಲೆ ಕಮ್ಮಿ ಬಿದ್ದರೆ ಮತ್ತೊಂದು ಸ್ವಲ್ಪ ಹಾಕಕ್ಕೆ ಬರ್ತೈತಿ. ಜಾಸ್ತಿ ಹಾಕಿಬಿಟ್ರೆ ಮತ್ತೆ ಅದನ್ನೇನು ಅಂತಾರಲ್ಲ, ಮತ್ತೆ ಬೆಲ್ಲ ಹಾಕೋದು ಅದನ್ನ ಕೆಲಸ ಜಾಸ್ತಿ ಹಿಡಿತೈತಿ. ಸ್ವಲ್ಪ ಸ್ವಲ್ಪ ನೋಡ್ಕೊಂಬಿಟ್ಟು ಗೋಧಿ ಹಿಟ್ಟು ಹಾಕ್ಬೇಕ್ರಿ. ಗೋಧಿ ಹಿಟ್ಟು ಹಾಕಂತನ ಮಿಕ್ಸ್ ಮಾಡ್ಕೋಬೇಕು ಚಲೋ ಹೊತ್ನ್ಯಾಗೆ ರೀ. ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ತರ್ಟಿ ಫೋರ್ಟಿ ಸೆಕೆಂಡ್ ಅಷ್ಟಾದರೂ ಮುಚ್ಚಿಡ್ಬೇಕು ರೀ. ಆಲ್ರೆಡಿ ಅದು ಎಲ್ಲ ಬೆಂದಿರ್ತೈತಿ. ಗೋಧಿ ಹಿಟ್ಟಿನ ಬಿಸಿ ಹಾಕಿ ಬಿಸಿ ಇದ್ರೊಳಗೆ ಹಾಕಿಬಿಟ್ರೆ ಜಲ್ದಿ ಬೆಂದ್ಬಿಡ್ತೈತಿ. ಮತ್ತು ಡೀಪ್ ಫ್ರೈ ಮಾಡ್ತೀವಲ್ರಿ, ಜಾಸ್ತಿ ಏನು ಬೆನ್ಸೋದೇನು ಅವಶ್ಯಕತೆ ಇರಲ್ಲ. ಹಿಂಗಾಗಿ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಮುಚ್ಚಿಟ್ಬಿಟ್ಟು ಅದಕ್ಕೆ ಒಂದೆರಡು ಏಲಕ್ಕಿನ ಕುಟ್ಬಿಟ್ಟು ಒಂಚೂರು ಉಪ್ಪು ಹಾಕಿಬಿಟ್ಟು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಅದು ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಒಂದು ಪ್ಲೇಟ್ ಅಥವಾ ಪರಾತಿಗೆಲ್ಲ ತಕ್ಕೊಂಡ್ಬಿಟ್ಟು ಚಲೋ ಹೊತ್ನಾಗೆ ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಮಿದ್ಕೋಬೇಕ್ರಿ. ಅಂದ್ರೆ ಎಲ್ಲ ಚಲೋ ಹೊತ್ನಾಗ ಮಿಕ್ಸ್ ಆಗುತ್ತೆ. ಅಂದ್ರೆ ಬಿಸಿ ಇರ್ತೈತಲ್ಲ, ನೀವು ತಣ್ಣಗಾದ್ಮೇಲಾದರೂ ಮಾಡ್ಕೋಬೋದು. ಇದನ್ನ ರೆಡಿ ಮಾಡಿ ಇಟ್ಬಿಟ್ಟು ಫ್ರಿಜ್ನಾಗ ನಿಮ್ಗೆ ಯಾವಾಗ ಟೈಮ್ ಸಿಗ್ತೈತಲ್ಲ ಆವಾಗ ಮಾಡ್ಕೋಬೋದು. ಈ ರೀತಿ ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಹಿಟ್ಟು ರೆಡಿ ಆಗೈತೆ ನೋಡ್ರಿ. ಈಗ ಎಣ್ಣೆ ಕಾಸಕ್ಕೆ ಇಡ್ತೀವಿ ನೋಡ್ರಿ. ನಾವು ಈ ರೀತಿ ಎಣ್ಣೆ ಕಾಸಕ್ಕೆ ಇಡ್ತೀವಿ. ನಮ್ಮ ಮನೂರಿ ಯಾವ ರೀತಿ ಎಣ್ಣೆನ ಹಾಕ ಮನು ಅಂತ ಹೇಳಿದ ಕೂಡಲೇ ಯಾವ ರೀತಿ ಕಡಾಯಿಗೆ ಎಣ್ಣೆ ಹಾಕಾಕತ್ತಿದ್ದ ಅದನ್ನೇ ನಗು ಬಂತು ನನಗೆ. ಈಗ ಅದು ಏನು ಹಿಟ್ಟು ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೆ ಅಲ್ರಿ. ಆ್ಯಕ್ಚುಲಿ ಇದು ತೆಳ್ಳಗಾಗಿ ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನಾನು ಫಸ್ಟಿಗಿದ್ರೆ ಸ್ವಲ್ಪ ತೆಳ್ಳಗಾಗಿ ಮಾಡ್ಕೊಂಡ್ಬಿಟ್ಟೆ ರೀ. ಅದನ್ನೆಲ್ಲ ಏನಂತಾರೆ ಒಡ್ಯಾಕೆ ಸ್ಟಾರ್ಟ್ ಆಗ್ಬಿಟ್ಟು ಮತ್ತು ಎಣ್ಣೆ ಜಾಸ್ತಿ ಹೀರ್ಕೊಳಕ್ಕೆ ಸ್ಟಾರ್ಟ್ ಆದು. ಹಿಂಗಾಗಿ ಅದನ್ನ ತೆಳ್ಳಗೆ ಬೇಡ ಬೇಡ ಅಂತ ಎಲ್ಲ ಎತ್ತಿಟ್ಬಿಟ್ಟು ಈ ರೀತಿ ಈ ರೀತಿ ಸ್ವಲ್ಪ ದಿಪ್ಪ ದಿಪ್ಪಾಗೆ ಮಾಡ್ಕೊಂಡ್ಬಿಟ್ರೆ ಚಲೋ ಬಂದು ರೀ. ನಾನು ಫಸ್ಟ್ ಟೈಮ್ನ ಮಾಡಾಕತ್ತಿದ್ದೆಲ್ಲ, ನನಗೂ ಸ್ವಲ್ಪ ಫಸ್ಟಿಗೆ ಮಾಡೋ ಮುಂದಾಗ ಕನ್ಫ್ಯೂಸ್ ಇತ್ತು.
ಫಸ್ಟಿಗೆ ಆ ರೀತಿ ತೆಳ್ಳಗೆ ಮಾಡಿದ ಕೂಡಲೇ ಎಣ್ಣೆ ಜಾಸ್ತಿ ಹೀರ್ಕೊಂಡ್ಬಿಟ್ಟು ಆಮೇಲೆ ಅವನ್ನ ಎತ್ತಿಟ್ಬಿಟ್ಟು ಈ ರೀತಿ ಸ್ವಲ್ಪ ದಿಪ್ಪ ದಿಪ್ಪಗೆ ಮಾಡ್ಕೊಳಕತ್ತೀನಿ ನೋಡಿರಿ. ಚಲೋ ಬಂದು ಮತ್ತು ಟೇಸ್ಟ್ ಅಂತೂ ಮಸ್ತ್ ಇದ್ದು ರೀ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಮಾಡಿಬಿಟ್ಟು ಹೆಂಗಿತ್ತಂತ ಕಮೆಂಟ್ ಬಾಕ್ಸ್ ಒಳಗಂತೂ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಆಲ್ಮೋಸ್ಟ್ ಇದು ಕುಂಬಳಕಾಯಿ ಎಲ್ಲ ಕಡೆನೂ ಸಿಗ್ತೈತೆ ಅಂತ ಅನ್ಕೊಂತೀನಿ ರೀ. ಯಾಕಂದ್ರೆ ಎಲ್ಲ ಕಡೆ ಸೇಲ್ ಮಾರ್ಕೆಟ್ ಒಳಗಂತೂ ಸಿಕ್ಕೇ ಸಿಗ್ತಾವಲ್ರಿ. ಹೀಗಾಗಿ ಈ ರೀತಿ ಮಾ ನಡುವೆ ಸ್ವಲ್ಪ ದಿಪ್ಪಗೆ ಮಾಡ್ಕೊಂಡ್ಬಿಟ್ಟು ನಡುವೆ ಒಂದು ತೂತು ಹಾಕಿ ಎರಡು ಸೈಡ್ ಚಲೋ ಹೊತ್ನಾಗೆ ಈ ರೀತಿ ಕೆಂಪಗೆ ಬಣ್ಣ ಬರೋ ಮಟ್ಟ ಫ್ರೈ ಮಾಡ್ಕೊಂಡ್ರಾಯ್ತು. ಮಸ್ತಾಗೆ ಕುಂಬಳಕಾಯಿ ಗಾರ್ಗಿ ರೆಡಿ ಆಗ್ತಾವೆ ನೋಡ್ರಿ. ನಮ್ಮ ಕಡೆ ಕುಂಬಳಕಾಯಿ ಗಾರ್ಗಿ ಅಥವಾ ಕುಂಬಳಕಾಯಿ ಕೋಡ್ಬಳೆ ಅಂತಾರೆ. ನೀವು ಏನಂತೀರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಕಡೆ ಅಂತೂ ಈ ರೀತಿ ಅಂತೀವಿ ನೋಡ್ರಿ. ಅಂದರೆ ಒಂದೊಂದು ಕಡೆ ಒಂದೊಂದು ರೀತಿ ಹೆಸರಿಂದ ಕರೀತಾರೆ, ಅದಕ್ಕಾಗಿ ಹೇಳ್ದೆ ಅಷ್ಟೇ ರೀ. ಈಗ ಈ ರೀತಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡ್ರಿ. ಸ್ವಲ್ಪ ಕೆಂಪನೇ ಆಗ್ತಾವೆ ಇವು, ಯಾಕಂದರೆ ಬೆಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಕೆಂಪಗೆ ಬರ್ತಾವೆ. ಆಲ್ಮೋಸ್ಟ್ ಈಗೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ಇನ್ನು ಲಾಸ್ಟಿಗೆ ಸ್ವಲ್ಪ ಬಜ್ಜಿ ಮಾಡ್ಕೊಂಡ್ರಾಯ್ತು, ಮೆಣಸಿನ್ಕಾಯಿ ಬಜ್ಜಿ ಅಂತ ಫ್ರೈ ಮಾಡ್ಕೊಳಕ್ಕೆ. ಅಂದ್ರೆ ಹಿಟ್ಟು ರೆಡಿ ಮಾಡಿ ಕೊಟ್ಟಿದ್ದಾರೆ ಮನು ಕಲಸಿ, ನಾನೀಗ ಮೆಣಸಿನ್ಕಾಯಿ ಬಜ್ಜಿ ಹಾಕಿಬಿಟ್ಟು ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ. ನಾನಿದ್ರೆ ಚಮಚಲ್ಲಿ ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟಿದ್ದೆ ರೀ, ಒಂದೇ ಸಲಕ್ಕೆ ಆಗಲಿ ಅಂತೇಳಿ ಸ್ವಲ್ಪ ಚಮಚಲ್ಲಿ ತಿರ್ವಾ ಹಾಕ್ಬೇಕನ್ನಟ್ಟಿಗೆ ಮಮ್ಮಿ ನೀವು ಕೈ ಸುಟ್ಕೊಂತೀರಿ, ನಾನೇ ತಿರ್ವಾ ಹಾಕ್ತೀನಿ ಅಂತೇಳಿ ನನ್ನ ಮಗ ಇದ್ರೆ ಬಂದು ತಿರ್ವಾ ಹಾಕ್ದೆ ನೋಡ್ರಿ. ಅಂದ್ರೆ ನಾನೇನಾರ ಮಾಡ್ಕೊತೀನಿ ಅಂತೇಳಿ ಅಷ್ಟು ಚಿಂತೆ ಅವನಿಗೆ. ಈಗ ಅದು ಎಲ್ಲ ರೆಡಿ ಮಾಡಿ ಬಜ್ಜಿ ಮತ್ತು ಗಾರ್ಗಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಗೋಧಿ ಹಿಟ್ಟು ಏನು ಕಲಸಿಟ್ಟಿದ್ದೆ ಆದರೆ ನಾನ್ ಮಾಡ್ಬೇಕಂತ ಈ ರೀತಿ ನಾನ್ ಮಾಡ್ಕೊಳಕತ್ತಿದ್ದು ನೋಡ್ರಿ. ಇದಕ್ಕೇನು ನಾನು ಕೊತ್ತಂಬರಿ ಮತ್ತು ಏನು ಹಾಕಿಲ್ಲ, ಸಿಂಪಲ್ಲಾಗಿ ಪ್ಲೇನ್ ನಾನ್ ರೆಡಿ ಮಾಡ್ಕೊಂಡಿದ್ದು. ಮಸ್ತ್ ಬರ್ತಾವ್ರಿ. ಆದರೆ ಇನ್ನಷ್ಟು ಹಿಟ್ಟು ಉಬ್ಬಬೇಕಿತ್ತು, ಅಂದ್ರೆ ಕಲಿಸ್ಬಿಟ್ಟು ಜಾಸ್ತಿ ಹೊತ್ತು ಇಡಬೇಕು ಮತ್ತು ತಂಗಿ ಐತಲ್ರಿ, ಹೀಗಾಗಿ ಜಲ್ದಿ ಉಬ್ಬಂಗಿಲ್ಲ ಅದು. ಈಗ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಊಟನ ಇನ್ನು ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಇಷ್ಟು ಮಾಡೋಟ್ಟಿಗೆ ಎಷ್ಟೋ ತನಕ ಆಯ್ತು ಮಮ್ಮಿ ಟೈಮ, ಇಷ್ಟ ಎರಡು ಐಟಮ್ಸ್ ಮಾಡೀವಿ ಅಂತ ಅನ್ನಕತ್ತಿದ್ದ. ಸ್ವಲ್ಪ ಟೈಮ್ ಹಿಡಿತಾರೆ ಪಟ್ಟಂತ ಯಾವುದೂ ಆಗಂಗಿಲ್ಲ, ಯಾಕಂದ್ರೆ ಕುಂಬಳಕಾಯಿ ಕಟ್ ಮಾಡಿ ಅದನ್ನ ಕುದಿಸಿ ಅದಕ್ಕೆ ಬೆಲ್ಲ ಅದು ಹಾಕಿ ರೆಡಿ ಮಾಡ್ಕೋಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಮತ್ತು ನಾನ್ ಮಾಡೋಕ್ಕೂ ಸ್ವಲ್ಪ ಟೈಮ್ ಹಿಡಿದಂದ್ರೆ ಚಪಾತಿಗತ್ಲೆ ಪಟ್ಟಂತೆ ಆಗಂಗಿಲ್ಲ. ಈಗ ಎಲ್ಲ ತಂದುಬಿಟ್ಟು ಇನ್ನು ಉಷ್ಟ್ ಊಟ ಸ್ಟಾರ್ಟ್ ಮಾಡೋದು ನೋಡ್ರಿ. ಫಸ್ಟಿಗೆ ನಮ್ಮ ಮನೆ ದೇವರಿಗೆ ಊಟಕ್ಕೆ ಕೊಟ್ಬಿಟ್ಟು ಆಮೇಲೆ ನಾವು ಸ್ಟಾರ್ಟ್ ಮಾಡೋದು. ಇಷ್ಟೆಲ್ಲ ಇಷ್ಟೆಲ್ಲ ಅಡುಗೆ ಮಾಡಿ ಊಟಕ್ಕೆ ಕೊಟ್ರು ಖುಷಿ ಖುಷಿಯಾಗಿ ಊಟ ಮಾಡಂಗಿಲ್ಲ ರೀ, ಅದನ್ನೇ ಬ್ಯಾಸ್ರ ಅನ್ಸುತ್ತೆ. ಏನು ಮಾಡೋಕ್ಕಾಗಂಗಿಲ್ಲ, ಅವ್ರವ್ರ ಹ್ಯಾಬಿಟ್ ಅಷ್ಟೆ. ನಮ್ಮ ಊಟ ನಾವು ಇನ್ನು ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ತನಗೆ ಅದನ್ನೇ ಟೇಸ್ಟ್ ನೋಡಮ್ಮ ಹೆಂಗಾಗ್ಯಾವ ಅನ್ನಕತ್ತಿದ್ದೆ. ಅಂದರೆ ಸ್ವಲ್ಪ ನೆಗಡಿ ಬಂದೈತಲ್ರಿ, ಫ್ರೈ ಮಾಡಿದ್ದು ಒಲ್ ಮಮ್ಮಿ ಅಂತ ಅನ್ನಕತ್ತಿದ್ಲು. ಫಸ್ಟಿಗೆ ಹಂಗೆ ಅಂತಾಳ್ರಿ, ಅಂದ್ರೆ ಒಂದು ಸಲ ಸ್ವಲ್ಪ ಟೇಸ್ಟ್ ಹತ್ಬಿಟ್ರೆ ಮತ್ತೆ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಯಾಕಂದ್ರೆ ಮಕ್ಳಂದ್ರೆ ಹಂಗಲ್ರಿ. ಈಗ ಎಲ್ಲರ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ನಂದು ಪ್ಲೇಟ್ ರೆಡಿ ಆಗೈತಿ ಮಸ್ತಾಗಿ.
ಗಾರ್ಗಿ, ಬಜ್ಜಿ ಮತ್ತು ಗೋಧಿ ಹಿಟ್ಟಿನ ನಾನ್ ಮತ್ತು ಮನು ಮಾಡಿದ್ದ ಮಿಕ್ಸ್ ವೆಜ್ ಕುರ್ಮಾ ಅನ್ಬೋದು. ಅಷ್ಟು ಮಸ್ತಾಗಿತ್ತು ರೀ, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಮಕ್ಕಳಿಗೆ ಹೆಂಗಾಗೈತೆ ಅಂಥೇಳಿ ಕೇಳಾಕತ್ತಿದ್ದೆ, ಭಾಳ ಮಸ್ತ್ ಆಗೈತೆ ಅಂತೇಳಿ ಅನ್ನಕತ್ತಿದ್ರು. ಮನುಗಂತೂ ಸಿಕ್ಕಾಪಟ್ಟೆ ಇಷ್ಟ ಆದವು ರೀ ಅವು ಗಾರ್ಗಿ, ನಮ್ಮ ಮನೆಯವ್ರಿಗೆ ಇಷ್ಟ ಆದವು. ಫೈನಲಿ ಒಂದು ಚೂರಾದರೂ ನಕ್ರಲ್ಲ ಅನ್ನೋ ಒಂದು ಖುಷಿನೂ ಇರ್ತೈತಿ ನನಗೆ, ಯಾಕಂದ್ರೆ ಜಾಸ್ತಿ ನಗೋದಿಲ್ಲಲ್ರಿ, ನಕ್ಕಾಗ ಖುಷಿನೂ ಆಗ್ತೈತಿ. ಈಗ ಎಲ್ಲರ ಊಟನ ಸ್ಟಾರ್ಟ್ ಆಗೈತ್ರಿ, ನಾವು ಊಟ ಮಾಡೋಣ ಬರ್ರಿ ಮಸ್ತಾಗೆ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ರೆಸಿಪಿ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮನು ಇದ್ರೆ ಫೋಟೋ ತೆಗೀರಿ ಮಮ್ಮಿ ಅಂತ ಪೋಸ್ ಕೊಡಾಕತ್ತಿದ್ದೆ ನಾನಿದ್ರೆ, ವಿಡಿಯೋ ಮಾಡಾಕತ್ತಿದ್ದೆ, ಒಮ್ಮೆ ಸಡನ್ನಾಗಿ ಸಿಟ್ಟಿಗೆ ಬಂದುಬಿಟ್ಟ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.